ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಇಂದು ಮಣಿಮಂಟಪದ ಮಕರ ವಿಳಕು ಉತ್ಸವದ ಕೊನೆಯ ದಿನ. ಇವತ್ತು ಕಲಮೆಳತ್ತಲ್ಲಿ ಅಯ್ಯಪ್ಪ ಸ್ವಾಮಿಯ ಪದ್ಮವಿಭೂಷಣ ಅಲಂಕಾರದ ಚಿತ್ರವನ್ನು ರಂಗೋಲಿಯಲ್ಲಿ ಚಿತ್ರಿಸುತ್ತಾರೆ. ಇವತ್ತು ಸ್ವಾಮಿಯ ತಿರುಂಬು ಉತ್ಸವ ಚೆಂಡ ಮೇಳ ವಾದ್ಯಗಳೊಂದಿಗೆ ಶರನ್ಗುತ್ತಿಯ ಕಡೆಗೆ ಸಾಗುತ್ತಾರೆ. ಶರನ್ಗುತ್ತಿಗೆ ಮಹಿಷಿ ಬಂದು ಎಷ್ಟು ಜನ ಕನ್ನಿ ಸ್ವಾಮಿಗಳು ಬಂದು ಹೋಗಿದ್ದಾರೆ ಅಂತ ನೋಡ್ತಾರೆ ಅಂತ ತುಂಬಾ ಜನ ಅನ್ಕೊಂಡಿದ್ರು. ಆದ್ರೆ ಅದು ತಪ್ಪು. ಇವತ್ತು ಅಯ್ಯಪ್ಪ ಸ್ವಾಮಿಯ ತಿರುಂಬು ಉತ್ಸವ ಚಂಡ ಮೇಳ ವಾದ್ಯಗಳೊಂದಿಗೆ ಶರಂಗುತ್ತಿ ಕಡೆ ಹೋಗ್ತಾರೆ. ಅಲ್ಲಿ ಸ್ವಾಮಿ ಭೂತಗಣಾಧಿಪತಿಗಳು, ಕ್ಷೇತ್ರ ಪಾಲಕರು, ವನದೇವತೆಗಳಿಗೆ ನಾಳೆ ನಡೆಯುವ ವೃತ್ತಿ ಪೂಜೆಗೆ ಆಹ್ವಾನ ನೀಡಿ ಶರನ್ಗುತ್ತಿಯಿಂದ ಮರಳಿ ಮಣಿಮಂಟಪದ ಕಡೆ ಬರಬೇಕಾದ್ರೆ ಯಾವುದೇ ಚಂಡಮೇಳ ವಾದ್ಯಗಳು ಇರುವುದಿಲ್ಲ. ತುಂಬಾ ಬೇಜಾರಲ್ಲಿ ಮಣಿಮಂಟಪದ ಕಡೆಗೆ ಅಯ್ಯಪ್ಪ ಸ್ವಾಮಿಯ ತಿರುಂಬು ಉತ್ಸವ ಬರುತ್ತದೆ. ನಾಳೆ ನಡೆಯುವ ಒಂದು ವೃತ್ತಿ ಪೂಜೆಯಲ್ಲಿ ಕ್ಷೇತ್ರ ಪಾಲಕರು, ವನದೇವತೆಗಳು, ಭೂತಗಣಾಧಿಪತಿಗಳಿಗೆ ಹಾಗೂ ತಾಯಿ ಭದ್ರಕಾಳಿಗೆ ಒಂದು ಧನ್ಯವಾದ ಹೇಳುತ್ತಾ, ಹಾಗೆ ಗೊತ್ತೋ ಗೊತ್ತಿಲ್ಲದೋ ಆಗಿರುವ ಅಂತ ತಪ್ಪುಗಳಿಗೆ ಕ್ಷಮೆ ಕೇಳುತ್ತಾ ಈ ವೃತ್ತಿ ಪೂಜೆ ಮಾಡ್ತಾರೆ. ಸ್ವಾಮಿಯ ಮುಂದೆ ಹರಿವರಾಸನಂ ಹಾಡು ಹಾಡಿದ ನಂತರ ವೃತ್ತಿ ಪೂಜೆಯ ಕೊನೆಯ ಪೂಜಾ ವಿಧಿವಿಧಾನಗಳು ಸಂಪೂರ್ಣವಾಗುತ್ತದೆ. ತದನಂತರ ಸನ್ನಿಧಾನದಲ್ಲಿ ಯಾರೂ ತಗುವಂತಿಲ್ಲ, ಎಲ್ಲರೂ ಪಂಬೆಯ ಕಡೆ ಸಾಗುತ್ತಾರೆ.